India. ಎಲ್ಲಿ ಹೋಗ್ತಾ ಇದೆಯಾ? ಕಾರಲ್ಲಿ ಕ್ಯಾಬ್ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದೆಯಾ? ಸಂಡೇ ರೆಸಾರ್ಟ್ಗೆ ಸ್ವಿಮ್ಮಿಂಗ್ ಆಡಕ್ಕೆ ಹೋಗ್ತೀಯಾ?
ಫಾಸ್ಟಾಗಿದೆಯಾ ಇಲ್ಲ?
ಹೋಗು ನಡಿ. Wild valley.
Wild valley. ಆನ್ಲೈನಲ್ಲಿ ನೋಡಿದ್ದೀನಿ, ಗೂಗಲ್ ಚೆನ್ನಾಗಿತ್ತು. ನಾನು ಹಂಗೆ ಈ ಥರ
ಅದು ಸ್ವಿಮ್ಮಿಂಗ್ ಪೂಲ್.
ಇರಮ್ಮ, ಕೇಕ್ ಕಟ್ ಮಾಡಬೇಕು. ಇದನ್ನು ತಂದಿದ್ದೀನಿ, ಏನದು ಪುಸ್ತಕ ಪುಸ್ತಕ ಅಂತ ಎಸೆಯೋದು.
ನಡಿ. ಹಾಂ, ರಿಸ್ಕ್ ಯಾಕೆ ಅಂತ.
ಕ್ಯಾಂಪಿಂಗ್ ಇರ್ತದೆ ಒಳ್ಳೆ ಕ್ಯಾಂಪಿಂಗ್ ಮಾಡ್ಕೊಂಡು
ಹ್ಞೂ, ಅಲ್ಲೇ ಅನ್ಸುತ್ತೆ. ಹಾಂ,
ಇರ್ಬೋದು. ಈ ಥರ ಈ ಥರ.
ಅದ್ಯಾರು? ಮೂರ್ತಿ ಅವರ ಫ್ರೆಂಡ್ ಮಗಳ ಮದುವೆ, ಥೂ ಸಾರಿ ಬರ್ತಡೇ.
ಪ್ರಾಬ್ಲಮ್ ಎಲ್ಲ ಬಿಂದ್ಯಾ ಕಳ್ಸ್ಬಿಟ್ಟು ನಮ್ಗೆ ಹೇಳ್ತಾಳೆ.
ಹ್ಞೂ
ರೆಡ್ ರೆಡ್.
ಹ್ಞೂ.
ಹೌಸ್. ಹ್ಞೂ, <laughs> ಹಾಂ, ಅಯ್ಯೋ, <laughs> ಹ್ಞೂ, ಅವಾಗ ಬಿದ್ದಿದ್ಯಾ ನೋ.
ಎರಡನೇದಕ್ಕೆ
ಇದೆಲ್ಲ ಮೇಲ್ಗಡೆ ಏನು?
ಮೇಲ್ಗಡೆ ರೂಮ್ಸ್ ಥರ ಏನೋ ಮಾಡಿದ್ದಾರೆ.
ಇವಾಗೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿಂದ ಇಲ್ಲ.
గౌరప్ప తృప్తిగా ఏడుస్తాను, తృప్తిగా ఏడుస్తాను. నాకే ಗೊತ್ತಿಲ್ಲ. ಆಂಟಿ ದೀಪಕ್ ಮ್ಯಾಚ್ అందుకు మెరూన్ రక్షాకి ఫుల్ సేమ్.
ಕಾಳಿ ಅವರೇ ಮೆರೂನ್ ಶರ್ಟ್ ಅವಳು.
తమ్ముడు తమ్ముడు అన్విక్ అన్వి
Happy birthday to you,
తీస్తాడు
happy birthday,
పాడెట్లా కొడుకు.
happy birthday.
So now let's learn a song, okay?
Abhi ಮಗಳು ಬರ್ತಡೆ ಆಯ್ತು ಕೊಡಿ. ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಪೆನ್ಸಿಲ್ ಬೇಕಮ್ಮ.
ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ ಅಭಿಯವರು, ಅಂದರೆ ಮೂರ್ತಿ ಅವ್ರ ಫ್ರೆಂಡ್ ಪಾಪು ಒಂದು ವರ್ಷದ ಬರ್ತಡೇ ಬೇಬಿ ಗರ್ಲ್ದು. ಎರೇಸರು, ಪೆನ್ಸಿಲು ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೂ ಕೊಟ್ಟರು. ಇವಳು ಪಿಂಕ್ ತಗೊಂಡಿದ್ದಾಳೆ, ಅದಕ್ಕೆ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಅದೇನಮ್ಮ ಎರೇಸರ್?
Eraser, lemon, cabbage, brinjal, corn.
ದೊಡ್ಡ ದೊಡ್ಡ ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.